Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 5ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನುಬಂಧ ಭಾಗ 6. ಅಂಜು, ತಲೆ ಕೆಟ್ಟಿದೆಯೇನೆ ನಿನಗೆ? ಹನಿಮೂನ್ಗೆ ಅಂತ ಹೋಗಿ ಒಬ್ಬಳೇ ತವರಿಗೆ ಬಂದಿದ್ದೀಯಾ? ಎಲ್ಲೇ ಚಂದನ್ ಎಂದು ಅಬ್ಬರಿಸಿದ ಸುನೀತಾರವರ ಧ್ವನಿಗೆ ಬೆಚ್ಚದೆ ಕೈಯಲ್ಲಿ ಟ್ರಾಲಿ ಬ್ಯಾಗ್ ಹಿಡಿದು ನಿಂತಿದ್ದ ಅಂಜನಾ, ಅಮ್ಮ, ಈಗ ತಾನೇ ಅಷ್ಟು ದೂರದಿಂದ ಪ್ರಯಾಣ ಮಾಡ್ಕೊಂಡು ಬಂದಿದ್ದೀನಿ. ನೀನು ಒಳಗೆ ಹೋಗುವುದಕ್ಕೆ ಮೊದಲು ಅವಕಾಶ ನೀಡು, ನಾನು ಆಫೀಸ್ಗೆ ಹೋಗಬೇಕು ಎಂದು ತಾಯಿಯನ್ನು ಪಕ್ಕಕ್ಕೆ ಸರಿಸಿ ತನ್ನ ರೂಮಿನ ಕಡೆಗೆ ಹೆಜ್ಜೆ ಇರಿಸಿದಳು. ಅಯ್ಯೋ ಭಗವಂತ, ಅದೇನು ಅವಾಂತರ ಮಾಡಿಕೊಂಡು ಬಂದೆ, ಮತ್ತೆ ಆಫೀಸ್ಗೆ ಹೋಗ್ತೀನಿ ಅಂತ ಇದೆಯಾ ಜೋರಾಗಿ ಹೇಳಿದವರು, ಚಂದನ್ ಮತ್ತು ಇವಳ ನಡುವಿನ ಸಂಬಂಧ ಸರಿ ಹೋಗಲಿಲ್ವಾ? ಈಗ ಇವಳು ಆಫೀಸ್ಗೆ ಹೋದರೆ ಎಂದುಕೊಂಡವರ ಎದೆ ಜಲ್ಲೆಂದಿತು. ಅಂಜನಾ ಹಿಂದೆಯೇ ಅವಳ ರೂಮಿಗೆ ಓಡಿದರು. ಲಗೇಜ್ ಬ್ಯಾಗನ್ನು ಮಂಚದ ಪಕ್ಕದಲ್ಲಿರಿಸಿ ಕನ್ನಡಿಯ ಮುಂದೆ ನಿಂತು ತಲೆಗೆ ಹಾಕಿದ್ದ ಕ್ಲಿಪ್ ಸಡಿಲಿಸುತ್ತಾ ನಿಂತ ಅಂಜನಾ ಬಳಿಗೆ ಬಂದ ಸುನೀತಾರವರು ಅವಳನ್ನು ತಮ್ಮ ಕಡೆಗೆ ತಿರುಗಿಸಿಕೊಂಡು, ಅಂಜು, ನಾನು ನಿನ್ನ ತಾಯಿ ಕಣೆ, ಮಗಳ ಒಳಿತನ್ನು ಬಯಸುತ್ತೇನೆ. ಮತ್ತೆ ಆ ಆಫೀಸ್ ಕಡೆಗೆ ತಲೆ ಹಾಕಬೇಡ, ನಿನ್ನ ಜೀವನ ಹಾಳು ಮಾಡಿಕೊಳ್ಳಬೇಡ. ಬಂಗಾರದಂತಹ ಹುಡುಗ ಚಂದನ್ ಈಗ ನಿನ್ನ ಗಂಡ, ಅವನೊಂದಿಗೆ ಜೀವನ ಮಾಡುವುದನ್ನು ಕಲಿ, ನಿನ್ನ ಬಾಳು ಹಸನಾಗುತ್ತದೆ ಎಂದು ಮುಖವನ್ನು ಬೊಗಸೆಯಲ್ಲಿ ಹಿಡಿದು ನೋವಿನಿಂದ ಕನಲುತ್ತಾ ಬೇಡಿಕೆಯ ಧ್ವನಿಯಲ್ಲಿ ನುಡಿದರು. ಆದಿತ್ಯ ನಡೆದುಕೊಳ್ಳುತ್ತಿರುವ ರೀತಿಯ ಬಗ್ಗೆ ನೇರವಾಗಿ ಕೇಳಿ ಒಂದು ಇತ್ಯರ್ಥ ಮಾಡಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿಕೊಂಡು ಬಂದಿದ್ದಳು. ಈಗ ಅವಳು ತಾಯಿಯ ಮಾತನ್ನು ಕೇಳಿದ ನಂತರ ಬೊಗಸೆ ಹಿಡಿದ ಕೈಯನ್ನು ಪಕ್ಕಕ್ಕೆ ಸರಿಸಿ, ಅಮ್ಮ, ಈಗ ನನ್ನ ತಡೆಯಬೇಡ, ನಾನೊಮ್ಮೆ ನೇರವಾಗಿ ಆದಿತ್ಯ ಜೊತೆ ಮಾತನಾಡಬೇಕು. ಅವರು ಮದುವೆಯ ದಿನ ನನ್ನ ಮುಂದೆ ಕಣ್ಣೀರು ಸುರಿಸಿ ನನ್ನ ಬಳಿ ಮಾತನಾಡಿದ ಮಾತುಗಳಿಗೆ ಅರ್ಥ ತಿಳಿಯಬೇಕು ಎಂದು ದೃಢವಾಗಿ ಹೇಳಿ ವಾಶ್ರೂಮ್ ಕಡೆಗೆ ಹೆಜ್ಜೆ ಇರಿಸಿದಳು. ಅಂಜು ಎಂದು ಕೂಗುತ್ತಾ ಆವೇಶದಿಂದ ಅವಳ ತೋಳಿಡಿದು ತಮ್ಮ ಕಡೆಗೆ ಎಳೆದುಕೊಂಡ ಸುನೀತಾರವರು, ನೀನು ಯಾವುದೇ ಕಾರಣಕ್ಕೂ ಅವರನ್ನು ಭೇಟಿ ಮಾಡುವಂತಿಲ್ಲ. ಈಗ ನಿನ್ನ ಮದುವೆ ಆಗಿದೆ, ಸುಮ್ಮನೆ ಅವರೊಂದಿಗೆ ಸಂಸಾರ ಮಾಡುವುದನ್ನು ಕಲ್ತಿಕೋ ಎಂದು ಎದುರುಸಿರು ಬಿಡುತ್ತಾ ಹೇಳಿದರು. ಆಗ ಅಂಜನಾ, ಅಮ್ಮ, ನೀನು ತಾಯಿಯಾಗಿ ನನ್ನ ಮನದ ಹೊಯ್ದಾಟ ಅರ್ಥ ಮಾಡಿಕೊಳ್ಳದೆ ಮಾತಾಡುತ್ತಾ ಇದ್ದೀಯಾ. ಆದಿತ್ಯ ನಡವಳಿಕೆಯಿಂದ ನನ್ನ ಮನಸ್ಸು ಅದೆಷ್ಟು ಅಲ್ಲೋಲ ಕಲ್ಲೋಲವಾಗಿದೆ ಎಂಬುವುದು ನಿನಗೆ ತಿಳಿದಿದೆಯಾ? ಯಾವುದನ್ನು ಒಪ್ಪಿಕೊಳ್ಳಲಾಗದೆ ಅವರ ಕಣ್ಣಿನಲ್ಲಿ ಮೂಡುತ್ತಿದ್ದ ಪ್ರೀತಿಯನ್ನು ಮರೆಯಲಾಗದೆ ತೊಳಲಾಡುತ್ತಿದ್ದೇನೆ. ಚಂದನ್ ಅರ್ಥ ಮಾಡಿಕೊಂಡದ್ದು ನಿನಗೆ ಅರ್ಥವಾಗದೆ ಹೋಯಿತಲ್ಲ ಎಂದು ತಾಯಿಯ ಮೇಲೆ ಅಸಮಾಧಾನ ತೋರುತ್ತಾ ಪಕ್ಕಕ್ಕೆ ಸರಿದು ಕೈಕಟ್ಟಿ ನಿಂತಳು.
ಸುನೀತಾರವರಿಗೆ ಜೀವ ಹೊಯ್ದಾಡಿ ಹೋಯಿತು. ಚಂದನ್ ಒಳ್ಳೆಯತನ ನೀನಾಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ? ಆ ಹುಡುಗ ನನ್ನ ಮಾತಿಗೆ ಕಟ್ಟುಬಿದ್ದು ತನ್ನ ತಂಗಿಗಾಗಿ ಈ ಮದುವೆ ಮಾಡಿಕೊಂಡಿದ್ದರೂ ನಿನ್ನ ಭಾವನೆಗಳಿಗೆ ಗೌರವ ಕೊಟ್ಟು ನಡೆದುಕೊಳ್ಳುತ್ತಿದ್ದಾನೆ ಎಂದರೆ ಅದೆಷ್ಟು ಸದ್ಗುಣ ಅವನಲ್ಲಿ ಇದೆ ಎಂಬುದನ್ನು ಅರ್ಥ ಮಾಡಿಕೋ ಎಂದು ಒತ್ತರಿಸಿ ಬಂದ ದುಃಖವನ್ನು ತಡೆ ಹಿಡಿಯುತ್ತಾ ಹೇಳಿದರು. ಹುಬ್ಬು ಸಂಕುಚಿತಗೊಳಿಸಿದ ಅಂಜನಾ, ನಿನ್ನ ಮಾತಿಗೆ ಕಟ್ಟುಬಿದ್ದು ಎಂದರೆ ಏನಮ್ಮ ಎಂದು ಪ್ರಶ್ನಾರ್ಥಕವಾಗಿ ಅವರ ಕಡೆಗೆ ನೋಡಿದಳು. ಮದುವೆಯ ಹಿಂದಿನ ರಾತ್ರಿ ಚಂದನ್ ಜೊತೆಯಲ್ಲಿ ವರ್ಷಿಣಿ ಧನುಷ್ನ ಮದುವೆ ಆಗಬೇಕು ಎಂದರೆ ನೀವು ಅಂಜನಾಳನ್ನು ಮದುವೆ ಆಗಬೇಕು ಎನ್ನುವಂತೆ ಮಾತನಾಡಿದ ಕ್ಷಣವನ್ನು ನೆನಪಿಗೆ ತಂದುಕೊಂಡ ಸುನೀತಾರವರು ಉಗುಳು ನುಂಗುತ್ತಾ ತಾವು ಮಾತನಾಡಿದ ರೀತಿಯನ್ನು ಅಂಜನಾಗೆ ತಿಳಿಸಿದರು. ಅಂಜನಾ ತುಟಿ ಕೊಂಕಿಸಿ, ನಿನ್ನ ಈ ಹಠವೇ ಈ ದಿನ ಇಬ್ಬರನ್ನೂ ಇಬ್ಬಂದಿಗೆ ಸಿಲುಕಿಸಿದೆ ಅಮ್ಮ. ಆ ದಿನ ನಾವು ಸ್ವಲ್ಪ ತಾಳ್ಮೆಯಿಂದ ಯೋಚಿಸಿ ಧನುಷ್ ವರ್ಷಿಣಿಯ ಮದುವೆ ಮಾಡಿದ್ದರೆ ನನಗೂ ಆದಿತ್ಯ ಜೊತೆಯಲ್ಲಿ ಮಾತನಾಡಿ ಸರಿಯಾದ ನಿರ್ಧಾರಕ್ಕೆ ಬರಲು ಕಾಲಾವಕಾಶ ದೊರಕುತ್ತಿತ್ತು ಎಂದು ನಿಟ್ಟುಸಿರು ಬಿಟ್ಟು ನುಡಿದಳು. ನಿನ್ನ ಮದುವೆ ಅದೇ ಮುಹೂರ್ತದಲ್ಲಿ ಆಗದೆ ಹೋಗಿದ್ದರೆ ನೀನು ನಮ್ಮ ಪಾಲಿಗೆ ಉಳಿಯುತ್ತಿರಲಿಲ್ಲ ಅಂಜನಾ. ಆ ಮುಹೂರ್ತ ಒಂದು ಬದಲಾಗಿದ್ದರೆ ಆದಿತ್ಯ ನಿನ್ನನ್ನು ಬಿಟ್ಟುಕೊಡುತ್ತಿರಲಿಲ್ಲ ಎಂದು ಆವೇಶದಲ್ಲಿ ಹೇಳಿ ಹಾಸಿಗೆಯ ಬಳಿ ತೆರಳಿ ಕುಸಿದು ಕುಳಿತರು. ಅಂಜನಾಗೆ ಆಘಾತವಾದಂತಾಯಿತು. ಆದಿತ್ಯ ಬಿಟ್ಟುಕೊಡುತ್ತಿರಲಿಲ್ವಾ ಎಂದು ಉಚ್ಚರಿಸಿದವಳು ತಾಯಿಯ ಬಳಿಗೆ ನಡೆದು ಕುಳಿತಿದ್ದ ಅವರ ಭುಜ ಹಿಡಿದು ಅಲುಗಿಸಿ, ಏನಮ್ಮ ನಿನ್ನ ಮಾತಿನ ಅರ್ಥ? ಆದಿತ್ಯ ನನ್ನ ಬಿಟ್ಟುಕೊಡುತ್ತಿರ್ಲಿಲ್ವಾ? ಅವರ ಬಗ್ಗೆ ಏನು ಗೊತ್ತು ನಿನಗೆ? ಅವರ ಪರಿಚಯ ನಿನಗೆ ಇದೆಯಾ ಎಂದು ಒಂದೇ ಸಮನೆ ಪ್ರಶ್ನೆಗಳ ಸುರಿಮಳೆಗೈದಳು. ಅಂಜನಾಳ ಪ್ರಶ್ನೆಗಳ ದಾಳಿಗೆ ಸುನೀತಾರವರಿಗೆ ದಿಗಿಲಾಗಿ ತಡವರಿಸುವಂತಾಯಿತು. ಅಂಜನಾ ಕಡೆಗೆ ನೋಡಲಾಗದೆ ಸುರಿಯುತ್ತಿದ್ದ ಕಂಬನಿ ತೊಡೆದುಕೊಂಡು ಎದ್ದು ನಿಂತವರು, ನೋಡು, ಅವರ ಬಗ್ಗೆ ನೀನು ಹೇಳಿದ್ದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ನೀನೀಗ ಎಲ್ಲೂ ಹೋಗುವುದು ಬೇಕಾಗಿಲ್ಲ. ಆ ಆದಿತ್ಯ ಅನ್ನುವ ವ್ಯಕ್ತಿಯ ಪರಿಚಯ ನಿನಗೆ ಇತ್ತು ಎಂಬುದನ್ನು ಮರೆತು ಬಿಡು. ಇಲ್ಲದೆ ಹೋದರೆ ಧನುಷ್ ವರ್ಷಿಣಿಯ ಎಂದು ಮಾತು ಮುಂದುವರಿಸುವುದರಲ್ಲಿ ಅಂಜನಾ, ಸಾಕು ಸುಮ್ಮನಿರಮ್ಮ, ಪದೇ ಪದೇ ಅವರಿಬ್ಬರನ್ನು ಯಾಕೆ ನಮ್ಮ ವಿಚಾರದ ಮಧ್ಯೆ ತರ್ತೀಯ? ಅವರ ಜೀವನಕ್ಕೆ ನಮ್ಮಿಂದ ಯಾವುದೇ ಕಾರಣಕ್ಕೂ ತೊಂದರೆ ಆಗುವುದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ. ಆದರೆ ನನಗೆ ಈಗ ನಿನ್ನ ಮೇಲೆ ಅನುಮಾನ ಮೂಡುತ್ತಿದೆ. ಹೇಳು, ಆದಿತ್ಯ ನಿನ್ನನ್ನು ಬಿಟ್ಟುಕೊಡುತ್ತಿರಲಿಲ್ಲ ಎನ್ನುವ ಮಾತಿನ ಅರ್ಥವೇನು? ನನ್ನ ಪ್ರೀತಿ ನನಗೆ ದಕ್ಕದೇ ಇರುವುದರಲ್ಲಿ ನಿನ್ನ ಕೈವಾಡ ಏನಾದರೂ ಇದೆಯಾ ಎಂದು ಹೇಳಿ ಅವರನ್ನು ದುರುಗುಟ್ಟುತ್ತಾ ನಿಂತಳು. ಹೌದು ಕಣೆ, ನಾನು ಕೆಟ್ಟ ತಾಯಿ. ನಿನ್ನ ಜೀವನ ಹಾಳು ಮಾಡಬೇಕು ಎಂದುಕೊಂಡು ಅವನಿಂದ ನಿನ್ನ ದೂರ ಮಾಡಿದೆ, ಸರಿನಾ ಎಂದು ಹೇಳಿ ಬಾಗಿಲ ಬಳಿಗೆ ನಡೆದಿದ್ದರು. ಲಗೇಜ್ ಹಿಡಿದು ಚಂದನ್ ನಿಂತಿದ್ದ.
ಅವನ ಮುಖಭಾವವೇ ಹೇಳುತ್ತಿತ್ತು ಇವರ ಮಾತುಕತೆಯನ್ನು ಕೇಳಿಸಿಕೊಂಡಿದ್ದಾನೆ ಎಂಬುದನ್ನು. ಸುನೀತಾರವರು ಪೆಚ್ಚಿಗೆ ಸಿಲುಕಿದಂತೆ ಬಾರದ ನಗೆಯನ್ನು ಮುಖದ ಮೇಲೆ ತಂದುಕೊಂಡು, ಅಳಿಯಂದ್ರು ಯಾವಾಗ ಬಂದ್ರಿ? ಬನ್ನಿ ಕುಳಿತುಕೊಳ್ಳಿ. ಅಂಜನಾ ಒಬ್ಬಳೇ ಬಂದದ್ದು ಕಂಡು ದಿಗಿಲಾಯಿತು, ಅದಕ್ಕೆ ವಿಚಾರಿಸುತ್ತಿದ್ದೆ. ಕುಡಿಯಲು ನೀರು ತರ್ತೇನೆ ಹಿರಿ ಎಂದು ಹೇಳಿ ಅಡಿಗೆ ಮನೆಗೆ ಸರಸರನೆ ನಡೆದು ಬಿಟ್ಟರು. ಚಂದನ್ಗೆ ಸುನೀತಾರವರ ನಡೆ ವಿಚಿತ್ರ ಎನಿಸಿತು. ಅಂಜನಾ ಪ್ರೀತಿ ಕೈ ತಪ್ಪುವುದರಲ್ಲಿ ಇವರ ಕೈವಾಡವಿದೆ ಎಂದು ಬಲವಾಗಿ ಎನಿಸಿತು. ಮನಸ್ಸಿಗೆ ಸರಿ ಎನಿಸಲಿಲ್ಲ. ಅಡುಗೆ ಮನೆಯ ಕಡೆಗೆ ನಡೆದವರಿಗೆ ಕೇಳುವಂತೆ, ನೋಡಿ ನಾನು ಬಂದದ್ದು ಅಂಜನಾ ಬಳಿ ಡಿವೋರ್ಸ್ ಬಗ್ಗೆ ಮಾತನಾಡಲು ಎಂದ ಜೋರಾಗಿ. ಲೋಟಕ್ಕೆ ನೀರು ತುಂಬಿಸುತ್ತಿದ್ದ ಸುನೀತಾವರ ಕೈಯಿಂದ ಲೋಟ ಕೆಳಗೆ ಬಿದ್ದ ಸದ್ದು ರೂಮಿನಿಂದ ಹೊರಗೆ ಬಂದು ನಿಂತಿದ್ದ ಅಂಜನಾಗೂ ಮತ್ತು ಸೋಫಾ ಬಳಿಯಲ್ಲಿ ಬ್ಯಾಗ್ ಹಿಡಿದು ನಿಂತಿದ್ದ ಚಂದನ್ಗೂ ಕೇಳಿಸಿತು. ಅಂಜನಾ ಒಮ್ಮೆ ಚಂದನ್ ಮುಖ ನೋಡಿದರೆ ಅವನು ಬ್ಯಾಗ್ ಕೆಳಗಿಟ್ಟು ಅಡುಗೆ ಮನೆಯ ಕಡೆಗೆ ನೋಡುತ್ತಿದ್ದ. ಅಡುಗೆ ಮನೆಯಿಂದ ದುಡದುಡನೆ ಓಡಿ ಬಂದು ಚಂದನ್ ಎದುರಲ್ಲಿ ನಿಂತು ಚಂದನ್ನನ್ನು ದಿಟ್ಟಿಸಿದ ಸುನೀತಾರವರು ತುಂಬುತ್ತಿದ್ದ ಕಂಬನಿಯನ್ನು ಜಾರದಂತೆ ತಡೆ ಹಿಡಿದು, ಎಂತಹ ಮಾತನಾಡಿಬಿಟ್ರಿ ನೀವು? ಅವಳೇನೋ ಹುಚ್ಚುಚ್ಚಾಗಿ ಆಡ್ತಾಳೆ ಅಂತ ನೀವವಳು ಹೇಳಿದ್ದಕ್ಕೆ ಒಪ್ಪಿಗೆ ನೀಡಿದ್ದೀರಾ? ಅವಳ ಕೈ ಬಿಡಬೇಡಿ ಎಂದವರು ಇಷ್ಟರವರೆಗೂ ತಡೆ ಹಿಡಿದ ಕಣ್ಣೀರು ಕೆನ್ನೆಯ ಮೇಲೆ ಜಾರಿದಾಗ ಅದನ್ನು ತುದಿಬೆರಳಿನಿಂದ ಒರೆಸಿಕೊಂಡರು. ಆಗ ಚಂದನ್, ತಾಯಿಯಾಗಿ ನೀವು ನನ್ನ ಬಳಿಯಲ್ಲಿ ಈಗ ಬೇಡುತ್ತಿರುವುದರಲ್ಲಿ ಅರ್ಥವಿದೆ. ಆದರೆ ಇದೇ ಪ್ರೀತಿಯನ್ನು ಅಂಜನಾ ಪ್ರೀತಿಸಿದ ವ್ಯಕ್ತಿಗೂ ನೀಡಿದ್ದರೆ ಅವರು ಸುಖವಾಗಿ ಇರುತ್ತಿದ್ದರು. ಯಾರದ್ದೋ ಮುಡಿ ಸೇರಬೇಕಾದ ಹೂವನ್ನು ಕಿತ್ತು ತಂದು ಬಲವಂತದಿಂದ ನನ್ನ ಕೈಯಲ್ಲಿರಿಸಿದ್ದು ಎಷ್ಟು ಮಾತ್ರಕ್ಕೆ ಸರಿ ಎಂದು ಆಲೋಚಿಸಿ ಅಂಜನಾ ಪ್ರೀತಿಸುವವರನ್ನು ಮನಸ್ಸಲ್ಲಿ ಇಟ್ಟುಕೊಂಡು ನನ್ನೊಂದಿಗೆ ಜೀವನ ಮಾಡಬೇಕು ಎಂದರೆ ಹೇಗೆ ಸಾಧ್ಯ? ಹಾಗಾಗಿ ಅವರ ದಾರಿ ಅವರು ನೋಡಿಕೊಳ್ಳಲಿ. ಬಲವಂತದ ಮಾಘಸ್ನಾನ ಯಾರಿಗೂ ಶೋಭೆಯಲ್ಲ ಎಂದು ಗಂಭೀರವಾಗಿ ಹೇಳಿ ನಿಂತ. ಚಂದನ್ ತಾಳ್ಮೆಯ ಚುರುಕು ಮುಟ್ಟಿಸುವ ಮಾತುಗಳು ಸುನೀತಾರವರ ಎದೆ ನಡುಗಿಸಿತು. ಅಂಜನಾ ಮುಖವನ್ನೊಮ್ಮೆ ನೋಡಿದರು. ಕೋಪ ಉಕ್ಕಿತು. ಆವೇಶದಿಂದ ಅಂಜನಾ ಬಳಿಗೆ ನಡೆದು ಅವಳ ಎರಡೂ ತೋಳುಗಳನ್ನು ಹಿಡಿದು, ಹೀಗೆ ಸಮಾಧಾನನಾ ಹೇಳೆ, ಹೀಗೆ ಸಮಾಧಾನ ಆಯಿತಾ? ಚಿನ್ನದಂಥ ಹುಡುಗನಿಗೆ ನೀನು ಮುತ್ತಿನಂಥ ಹುಡುಗಿ ಎಂದುಕೊಂಡು ಒಟ್ಟಾಗಿಸಿದೆ. ಆದರೆ ನೀನು ಚಿನ್ನವನ್ನು ಆಶ್ರಯಿಸುವ ಬದಲು ಮಾನವರ ರಕ್ತ ಹೀರುವ ಪಿಶಾಚಿಯನ್ನು ಆಶ್ರಯಿಸಿ ಅದರ ಜೊತೆಯಲ್ಲಿಯೇ ಬದುಕುವ ತೀರ್ಮಾನ ಮಾಡಿದ್ದೀಯಾ. ಈ ರೀತಿ ಹಠ ಮಾಡಿದರೆ ನಿನ್ನ ಹಣೆ ಬರಹ ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಹೋಗು, ಹೋಗಿ ಆ ಪಿಶಾಚಿಯನ್ನೇ ಕಟ್ಟಿಕೊಂಡು ಸಾಯಿ ಎಂದು ತೋಳಿಡದು ಹಿಂದಕ್ಕೆ ದೂಡಿದರು.
ಅಂಜನಾ ಮತ್ತು ಚಂದನ್ ಬೆಚ್ಚಿ ಸುನೀತಾರವರ ಕಡೆಗೆ ನೋಡಿದರೆ ಅಷ್ಟು ಮಾತನಾಡಿ ಅಲ್ಲಿಯೇ ಕುಸಿದು ಕುಳಿತ ಸುನೀತಾರವರು ಹಣೆ ಬಡಿದುಕೊಂಡು, ಆ ನಿನ್ನ ಬಾಸ್ ಎನಿಸಿಕೊಂಡವ ಆದಿತ್ಯ ಮನುಷ್ಯ ಅಲ್ಲ ಕಣೆ, ಒಂದು ರಕ್ತ ಪಿಸಾಚಿ. ಅದು ನಿನಗಾಗಿ ಅದೆಷ್ಟು ಜನರ ಪ್ರಾಣ ತೆಗೆಯಲು ಹೊರಟಿದೆ ನಿನಗೆ ಗೊತ್ತಾ? ನಿನ್ನನ್ನು ಒಲಿಸಿಕೊಂಡು ನಿನ್ನನ್ನು ಪಿಸಾಚಿಯನ್ನಾಗಿಸಿ ಅದರೊಂದಿಗೆ ಕರೆದುಕೊಂಡು ಹೋಗಬೇಕು ಎಂದುಕೊಂಡಿದೆ ಕಣೆ. ಅದರಿಂದ ನಿನ್ನ ಉಳಿಸಿಕೊಳ್ಳಲು ನಿನ್ನ ದೊಡ್ಡಪ್ಪ ತಮ್ಮ ಪ್ರಾಣವನ್ನೇ ಅರ್ಪಿಸಿದರು ಎಂದು ಹೇಳುತ್ತಾ ಕುಳಿತಿದ್ದವರು ಕತ್ತೆತ್ತಿದರು. ಚಂದನ್ ಮತ್ತು ಅಂಜನಾ ಮಧ್ಯೆ ಕುಸಿದು ಕುಳಿತಿದ್ದ ಸುನೀತಾರವರಿಗೆ ಎದುರಿನ ಚೇರಿನಲ್ಲಿ ಕೋರೆ ಹಲ್ಲು ಬಿಟ್ಟುಕೊಂಡು ಕಣ್ಣನ್ನು ಕೆಂಪಾಗಿಸಿ ಮೂಡಿದ ಕೊಂಬನ್ನು ಅಲುಗಿಸುತ್ತಾ ಬಿಳಿಚಿದ ಮೈ ಇಟ್ಟುಕೊಂಡು ದೈತ್ಯಾಕಾರನಾಗಿ ಕುಳಿತಿದ್ದ ಆದಿತ್ಯ. ತಾಯಿಯ ಮಾತು ಕೇಳುತ್ತಾ ಗಾಬರಿಗೊಂಡಿದ್ದ ಅಂಜನಾ, ಅಮ್ಮ ಏನ್ ಹೇಳ್ತಾ ಇದ್ದೀರಾ ಎಂದು ತಡವರಿಸಿ ನುಡಿಯುವವಳೊಮ್ಮೆ ಭಯ ತುಂಬಿದ ತಾಯಿಯ ನೋಟ ಸರಿದತ್ತ ದೃಷ್ಟಿ ಹರಿಸಿದಳು. ಅಮ್ಮ ಎಂದು ಚೀರುತ್ತಾ ಹಿಂದೆ ಸರಿದು ಚಂದನ್ ಎದೆಗೆ ಬಡಿದು ನಿಂತಳು. ಆದಿತ್ಯ ಅಸಲಿ ರೂಪವನ್ನು ಕಂಡು ಬೆಚ್ಚಿ ಬಸವಳಿದು ಹೋದಳು. ಆದಿತ್ಯ ಕುಳಿತಿದ್ದವ ದಿಗ್ಗನೆ ಎದ್ದು ನಿಂತ. ಅಂಜನಾ ಬಾ, ನನ್ನ ಹತ್ತಿರ ಬಾ, ನನ್ನ ತೋಳಲ್ಲಿ ನೀನು ಕರಗಿ ಬಿಡುವಂತೆ ಬಾ. ನಾನು ನಿನ್ನ ನೋಡಿದ ಕ್ಷಣದಿಂದ ನಾನು ಪಿಸಾಚಿ ಎಂಬುವುದೇ ಮರೆತು ಹೋಗಿದೆ. ಜೋಗದ ಜಲಪಾತದಲ್ಲಿ ನನ್ನ ಪಾಡಿಗೆ ನಾನು ಚಲಿಸುವಾಗ ನನ್ನ ಕಣ್ಣಿಗೆ ಗೋಚರಿಸಿ ಅದರಲ್ಲಿಯೇ ಬಂಧಿಸಿ ನನ್ನಲ್ಲಿ ಪ್ರೀತಿ ಚಿಗುರಿಸಿದವಳು ನೀನು. ಆ ಕ್ಷಣವೇ ನಿನ್ನ ಒತ್ತೊಯ್ದು ಬಿಡಬೇಕು ಎಂದುಕೊಂಡೆ. ಆದರೆ ಸ್ವಚ್ಛಂದವಾಗಿ ಆಡುತ್ತಿದ್ದ ನಿನ್ನ ನೋಡಿ ಮಾನವನ ಪ್ರೀತಿಯ ಸವಿ ಸವಿಯುವ ಬಯಕೆಯಾಗಿ ನಮ್ಮ ಲೋಕ ಮರೆತು ಇಲ್ಲಿಯೇ ಉಳಿದು ಬಿಟ್ಟೆ. ನಿನ್ನೊಂದಿಗೆ ಪ್ರತಿ ಕ್ಷಣ ಕಳೆಯುವ ಬಯಕೆಯಿಂದ ನಿನ್ನ ಹಿಂದೆಯೇ ಬಂದಿದ್ದೆ. ನಿನಗೆ ಹೊಸ ಬಾಸ್ ಬರುವುದು ತಿಳಿದು ಅವರನ್ನು ಮಾರ್ಗ ಮಧ್ಯದಲ್ಲೇ ಕೊಂದು ಅವರ ಸ್ಥಾನದಲ್ಲಿ ಬಂದು ನಿನ್ನ ಸೇರಿದೆ. ನೀನು ನನಗಾಗಿ ಹಂಬಲಿಸುವಷ್ಟು ಪ್ರೀತಿ ನೀಡಿದೆ. ಇನ್ನೇನು ನೀನು ನನ್ನವಳಾಗುವೆ ಎನ್ನುವ ಸಮಯಕ್ಕೆ ನಿನ್ನ ತಾಯಿ ಮತ್ತು ನಿನ್ನ ದೊಡ್ಡಪ್ಪ ಒಂದು ದಿನ ಮಾಲ್ನಲ್ಲಿ ನಿನ್ನ ಹಿಂದೆಯೇ ಸುತ್ತುತ್ತಿದ್ದ ನನ್ನ ರೂಪ ಗುರುತಿಸಿಬಿಟ್ಟರು. ನಿನ್ನ ಬಿಟ್ಟು ಹೋಗುವಂತೆ ಆರ್ಭಟಿಸಿದರು. ನಿನಗಾಗಿ ಭೂಮಿಯಲ್ಲಿ ಮಾನವನಾಗಿ ಬದುಕುತ್ತಿರುವ ನಾನು ನಿನ್ನ ಬಿಟ್ಟುಕೊಡುವ ಮಾತೇ ಇರಲಿಲ್ಲ. ನಿಮ್ಮ ದೊಡ್ಡಪ್ಪನ ಮಾತಿಗೆ ಆವೇಶದಲ್ಲಿ ಅವರನ್ನು ಕೊಂದುಬಿಟ್ಟೆ. ನಿನ್ನ ತಾಯಿ ನಡೆದ ಘಟನೆ ನಿನಗೆ ಹೇಳಿ ನನ್ನ ನೀನು ದ್ವೇಷಿಸುವಂತೆ ಮಾಡುತ್ತೇನೆ ಎಂದರು. ನಿನ್ನ ದ್ವೇಷ ಸಹಿಸುವ ಶಕ್ತಿ ನನಗಿಲ್ಲ ಅಂಜನಾ. ನೀನು ನನಗಾಗಿ ಒಲಿದು ಬರಬೇಕಿತ್ತು. ನಮ್ಮ ಲೋಕದಲ್ಲಿ ಮದುವೆ ಆಗಿ ಪಿಸಾಚಿಗಳಾಗಲು ಒಲಿದು ಬಂದ ಮಾನವರಿಗೆ ಮಾತ್ರ ಅವಕಾಶ.
ನೀನು ನನ್ನ ಪಿಶಾಚಿ ಲೋಕದ ರಾಣಿಯಾಗಬೇಕಿತ್ತು. ಅದಕ್ಕಾಗಿ ನಿನ್ನ ತಾಯಿಯೊಂದಿಗೆ ಒಪ್ಪಂದ ಮಾಡಿಕೊಂಡೆ. ಮೊದಲ ಒಂದು ತಿಂಗಳು ನಾನು ನಿನ್ನ ಕಡೆಯಿಂದ ಪ್ರೀತಿ ಹೇಳಿಸಿದರೆ ನೀನು ಸಂಪೂರ್ಣ ನನ್ನವಳಾಗಿ ಬಿಡುತ್ತಿದ್ದೆ. ಅದಕ್ಕಾಗಿ ನಾನು ನಿನ್ನೊಂದಿಗೆ ಕಂಪನಿ ಕೆಲಸಗಳಿಗೆ ಒಟ್ಟಾಗಿ ಸುತ್ತಾಡಿದೆ. ಆದರೆ ಆ ಒಂದು ತಿಂಗಳು ನೀನಲ್ಲಿ ಉಸಿರೆತ್ತದೆ ಉಳಿದೆ. ಅಷ್ಟರಲ್ಲಿ ನನ್ನ ಸಮಯ ಮುಗಿದಿತ್ತು. ನಂತರದ ಒಂದು ತಿಂಗಳಲ್ಲಿ ನಿನ್ನ ಮದುವೆ ಮಾಡದೇ ಇದ್ದರೆ ನಿನ್ನನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗುವುದು ಎಂದಾಗಿತ್ತು. ಆ ಸಮಯದಲ್ಲಿ ನೀನು ನನ್ನ ಪ್ರೀತಿಸುವೆ ಎಂದು ನನ್ನೆದುರು ನಿಂತು ಹೇಳಿದರೂ ನಾನು ನಿನ್ನ ಕರೆದುಕೊಂಡು ಹೋಗಬಹುದಿತ್ತು. ಆದರೆ ನಾನಾಗಿ ನಿನ್ನೆದುರು ಬರುವಂತಿರಲಿಲ್ಲ. ಹಾಗೆ ನಿನ್ನ ಮದುವೆ ಸೆಟ್ಟಾಗಿದೆ ಎಂದು ತಿಳಿದರೆ ನಾನು ನನ್ನ ಮದುವೆ ಸೆಟ್ಟಾಗಿದೆ ಎಂದೇ ಹೇಳಬೇಕಿತ್ತು. ಅದಕ್ಕಾಗಿ ಒಂದು ತಿಂಗಳು ನಿನ್ನಿಂದ ದೂರ ಉಳಿಯುವಂತಾಯಿತು ಅಂಜನಾ. ಈಗ ನಮ್ಮ ಒಪ್ಪಂದದ ಕೊನೆಯ ತಿಂಗಳು. ನಿನ್ನ ತಾಯಿ ಯಾವಾಗ ನನ್ನ ಬಗ್ಗೆ ಸ್ವಲ್ಪ ಹೇಳಿದರೂ ನಾನು ನಿನ್ನನ್ನು ಕರೆದುಕೊಂಡು ಹೋಗಬಹುದು. ಈ ದಿನ ಆ ಅವಕಾಶ ನೀನು ಮಾಡಿಕೊಟ್ಟೆ ಅಂಜನಾ. ಬಂದು ಬಿಡು ನನ್ನೊಂದಿಗೆ. ನೀನು ನಿನ್ನ ಗಂಡನನ್ನು ಬಿಟ್ಟು ನನ್ನೊಂದಿಗೆ ಬರುವಷ್ಟು ಒಲುಮೆ ಇದೆ. ಇದೇ ಪ್ರೀತಿ ನಾನು ಬಯಸಿದ್ದು. ಬಂದು ಬಿಡು ನನ್ನೊಂದಿಗೆ. ನಾವಿಬ್ಬರೂ ಈ ಲೋಕ ಬಿಟ್ಟು ನಮ್ಮ ಲೋಕಕ್ಕೆ ಹೋಗಿ ಬಿಡೋಣ ಎಂದು ಹೇಳುತ್ತಾ ಹೆಜ್ಜೆ ಮುಂದೆ ಇರಿಸಿ ಭಯಂಕರ ರೂಪದಲ್ಲಿದ್ದರೂ ಹೊಲುಮೆಯ ಚಿಲುಮೆಯನ್ನು ಅಂಜನಾ ಕಡೆಗೆ ಹರಿಸಿ ವಿಕಾರವಾಗಿ ನಗುತ್ತಾ ಕೋರೆ ಹಲ್ಲನ್ನು ಹೊರಗೆ ಚಾಚುತ್ತಾ ಬರುತ್ತಿದ್ದ. ಸುನೀತಾರವರಿಗೆ ತಾವು ಮಾಡಿದ ಅವಾಂತರ ಅರಿವಾಯಿತು. ಆದಿತ್ಯ ಎಲ್ಲಿ ಅಂಜನಾ ಪ್ರಾಣ ಹೀರಿಬಿಡುತ್ತಾನೋ ಎಂದು ದಿಗ್ಗನೆ ಎದ್ದು ನಿಂತು, ಬಿಟ್ಟು ಬಿಡು ನೀನವಳನ್ನು, ನಿನ್ನ ಕೈ ಮುಗಿದು ಬೇಡುತ್ತೇನೆ. ಅವಳು ಮಾನವ ಜನ್ಮದ ಬಗ್ಗೆ ಸಾಕಷ್ಟು ಕನಸು ಕಂಡಿದ್ದಾಳೆ. ಅವಳು ನೆಮ್ಮದಿಯಾಗಿ ಬದುಕುವುದಕ್ಕೆ ಬಿಟ್ಟು ಬಿಡು ಎಂದು ಅಂಜನಾ ಚಂದನ್ಗೆ ಅಡ್ಡಲಾಗಿ ನಿಂತು ಕೈಮುಗಿದು ಬೇಡಿಕೊಂಡರು. ಕೆಂಪೇರಿದ ಆದಿತ್ಯ ಕಣ್ಣುಗಳಿಂದ ರಕ್ತ ಸುರಿಯಲು ಪ್ರಾರಂಭಿಸಿತು. ಜೋರಾಗಿ ಅಬ್ಬರಿಸುವ ಧ್ವನಿಯಲ್ಲಿ ನುಡಿದ, ನಿಮಗೆ ಕೊಟ್ಟ ಮಾತಿನಂತೆ ಇಷ್ಟು ದಿನ ನಾನು ಅವಳಿಂದ ದೂರ ಉಳಿದಿದ್ದೆ. ಅವಳಾಗಿ ಹುಡುಕಿ ಬರುವವರೆಗೂ ನೀನು ಅವಳಿಗೆ ಸಿಗುವಂತಿಲ್ಲ ಎಂದು ಹೇಳಿದ್ದೆ. ಅದನ್ನು ಪಾಲಿಸಿದೆ. ಅವಳು ನೇರವಾಗಿ ನಿನ್ನ ಪ್ರೀತಿಸುವ ವಿಷಯ ಹೇಳುವವರೆಗೂ ನೀನವಳಿಗೆ ನಿನ್ನ ಪ್ರೀತಿ ಹೇಳಬಾರದು ಎಂದು ಬೇಡಿಕೊಂಡಿದ್ದೆ. ಅದನ್ನೂ ಒಪ್ಪಿ ನಡೆದುಕೊಂಡೆ. ಮಾಲ್ನಲ್ಲಿ ಒಂದು ಹೆಣ್ಣಿನೊಂದಿಗೆ ಪ್ರೀತಿಯಿಂದ ಇರುವಂತೆ ನಡೆದುಕೊಂಡು ಉಪಕಾರ ಮಾಡಿಬಿಡು ಎಂದು ಬೇಡಿದಾಗ ಮನಸ್ಸಿಲ್ಲದ ಮನಸ್ಸಿನಿಂದ ಹಾಗೆ ನಡೆದುಕೊಂಡೆ. ಎಲ್ಲವೂ ನೀವು ಹೇಳಿದಂತೆ ನಡೆಸಿದೆ. ಕಾರಣ ಏನು ಗೊತ್ತಾ? ಇಂತಹ ಸಮಯ ಬಂದಾಗ ನೀವು ನನ್ನ ಅಡ್ಡಪಡಿಸಿ ನನ್ನಿಂದ ಸಾವಿಗೆ ಗುರಿಯಾಗಬಾರದು ಎಂದು. ಈಗ ನೀನಾಗಿ ನನ್ನ ಬಗ್ಗೆ ಅವಳಲ್ಲಿ ಹೇಳಿ ನನ್ನ ಕರೆಸಿಕೊಂಡಿದ್ದೀಯಾ. ಇನ್ನು ನಾನು ಅಂಜನಾನ ಬಿಟ್ಟು ಹೋಗುವುದು ಸಾಧ್ಯವಿಲ್ಲ ಎಂದು ಹೇಳುತ್ತಾ ಅಂಜನಾ ಕಡೆಗೆ ನೋಡಿದ.
ನನ್ನ ಹೃದಯದಲ್ಲಿ ಪ್ರೀತಿಯ ಸಸಿ ನೆಟ್ಟು ಅದಕ್ಕೆ ನೀರೆರೆದು ಪೋಷಿಸಿ ನನ್ನೊಳಗಿನ ಪ್ರೇಮಿಯನ್ನು ಎಚ್ಚರಗೊಳಿಸಿದ, ಒಲವಿನ ಮಹಾಪುರವನ್ನೇ ಸುರಿಸಿದ ನೀಲಿ ಕಣ್ಣುಗಳ ಚೆಲುವ, ಅವನ ಬಗ್ಗೆ ಸಂಪೂರ್ಣ ತಿಳಿದು ನಿಜರೂಪವನ್ನು ನೋಡುತ್ತಾ ಚಂದನ್ ತೋಳಿನಿಂದ ಹೊರಗೆ ಬಂದ ಅಂಜನಾ ಅಡ್ಡಲಾಗಿ ನಿಂತಿದ್ದ ತನ್ನ ತಾಯಿಯನ್ನು ಪಕ್ಕಕ್ಕೆ ಸರಿಸಿ ಆದಿತ್ಯ ಎದುರಲ್ಲಿ ನಿಂತವಳ ಕಣ್ಣುಗಳು ತುಂಬಿ ಬಂದಿತ್ತು. ಆದಿತ್ಯ ಬಗ್ಗೆ ತಿಳಿದುಕೊಂಡ ಅಂಜನಾ ಈಗ ಏನು ಮಾಡುತ್ತಾಳೆ? ಆದಿತ್ಯ ಮನುಷ್ಯನಲ್ಲ, ಒಬ್ಬ ರಕ್ತಪಿಶಾಚಿ ಎಂದು ತಿಳಿದರೂ ಕೂಡ ಅವನ ಜೊತೆ ಹೋಗುತ್ತಾಳಾ? ಇಲ್ಲ ಚಂದನ್ ಜೊತೆ ಇರುತ್ತಾಳಾ? ಆದಿತ್ಯ ಅಂಜನಾಳನ್ನು ಬಿಡುತ್ತಾನಾ? ಮುಂದೆ ಏನಾಗುತ್ತದೆ? ಕಾಯ್ದು ನಿರೀಕ್ಷಿಸಿ. ಭಾಗ 7 ಮುಂದುವರಿಯುತ್ತದೆ. ಭಾಗ 7ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.